ನನ್ನ ಗುರುಗಳಾದ ಕೃಷ್ಣ ಬೈರೇಗೌಡರೇಗೌಡರಂತೂ ನನ್ನ ಕೆಲಸ ನೋಡಿ ಇಡೀ ರಾಜ್ಯದ ಜವಾಬ್ದಾರಿ ಕೊಟ್ಟಿದ್ರು ನಾನು ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಹ್ಯಾಂಡಲ್ ಮಾಡ್ತಾ ಇದ್ದೆ ಯೂತ್ ಕಾಂಗ್ರೆಸ್ ಅಲ್ಲಿ ಇರಬೇಕಾದ್ರೆ ನನ್ನ ಹೆಸರು ಇಡೀ ರಾಜ್ಯಾದ್ಯಂತ ಹರಡಬೇಕಾದ್ರೆ ನನ್ಗೆಲ್ಲಾ ಲೀಡರ್ಗಳ ಪರಿಚಯ ಬೇಕಂದ್ರೆ ಕೃಷ್ಣ ಬೈರೇಗೌಡ್ರೆ ಕಾರಣ ನಂತರ ಕೃಷ್ಣ ಬೈರೇಗೌಡ್ರೆ ಮುಂದೆ ನಿಂತು ನನ್ನನ್ನ ಆಯ್ತು ನನಗೆ ಮೂವತ್ತೈದು ವರ್ಷ ವಯಸ್ಸು ನಿನ್ ಯೂತ್ ಕಾಂಗ್ರೆಸ್ ಬೇಡ ಅಂತ ಮೇನ್ ಕಾಂಗ್ರೆಸ್ ಅಲ್ಲೂ ಹತ್ತು ವರ್ಷ ಕೆಲಸ ಮಾಡಿದ್ದೀನಿ ಲೋಕಸಭಾ ಚುನಾವಣೆಗೆ ನಾನು ನಿಂತಿದ್ದೀನಿ ತಮ್ಮ ಆಶೀರ್ವಾದ ಕೋರಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನಿ ನಂಗೆಲ್ಲ ಆಶೀರ್ವಾದ ಮಾಡಿ ನನಗೆ ಲೋಕಸಭೆ ಕಳಿಸ್ಕೊಡಿ ನಿಮ್ಮ ಧ್ವನಿಯಾಗಿ ನಾನು ನಿಲ್ತಿದ್ದೆ ನನಗೆ ಒಂದು ಅವಕಾಶ ಕೊಟ್ಟಿದೆ ನಿನ್ನೆವರೆಗೂ ನಾನು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿ ನನ್ನ ಬಾಡಿಗೆ ನಾನು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೆ ನಾನು ಇಂಜಿನಿಯರಿಂಗ್ ಮಾಡುವಾಗ ಸಲೀಂ ಅಹಮ್ಮದ್ ಅವರು ನನ್ನ ಎನ್ ಎಸ್ ಸೇರಿಸಿದ್ರು ನಂತರ ಒಂದೆರಡು ಎರಡು ವರ್ಷ ನಾನು ಕೆಲಸ ಮಾಡಿದೆ ಇಂಜಿನಿಯರ್ ಮುಗಿದ್ಮೇಲೆ ಆಮೇಲೆ ಯಾಕೋ ನನಗೆ ಸರಿ ಹೋಗ್ಲಿಲ್ಲ ಕಾಂಟ್ರಾಕ್ಟ್ ಮಾಡ್ತೀನಿ ನನಗೆ ರಾಜಕೀಯ ಮಾಡ್ತೀನಿ ಅಂತ ಹೇಳಿ ಯೂತ್ ಕಾಂಗ್ರೆಸ್ ಹಾಕೊಂಡೆ ಯೂತ್ ಕಾಂಗ್ರೆಸ್ ಕೆಲಸ ಮಾಡಿಕೊಂಡು ಡಿಸ್ಟ್ರಿಕ್ಟ್ ಯೂತ್ ಕಾಂಗ್ರೆಸ್ ಸ್ಟೇಟ್ ಯೂತ್ ಕಾಂಗ್ರೆಸ್ ದಿನೇಶ್ ಗುಂಡ್ರ ಹತ್ರ ಕೆಲಸ ಮಾಡಿದೆ ನನ್ನ ಗುರುಗಳಾದ ಕೃಷ್ಣ ಬೈರೇಗೌಡರ ಹತ್ರ ಹ ನಾವು ಕೃಷ್ಣ ಅಂತೂ ನನ್ನ ಕೆಲಸ ನೋಡಿ ಇಡೀ ರಾಜ್ಯದ ಜವಾಬ್ದಾರಿ ಕೊಟ್ಟಿದ್ರು ನಾನು ಸ್ಟೇಟ್ ಮಾಡ್ತಾ ಇದ್ದೆ ಯೂತ್ ಕಾಂಗ್ರೆಸ್ ಅಲ್ಲಿ ಇರಬೇಕಾದ್ರೆ ನನ್ನ ಹೆಸರು ಇಡೀ ರಾಜ್ಯಾದ್ಯಂತ ಹರಡಬೇಕಾದ್ರೆ ನನಗೆಲ್ಲ ಲೀಡರ್ಗಳ ಪರಿಚಯ ಕೃಷ್ಣ ಬೈರೇಗೌಡ್ರೆ ಕಾರಣ ನಂತರ ಕೃಷ್ಣ ಬೈರೇಗೌಡ್ರೆ ಮುಂದೆ ನಿಂತು ನನ್ನನ್ನ ಆಯ್ತು ನೀನು ಮೂವತ್ತೈದು ವರ್ಷ ವಯಸ್ಸು ನಿನ್ ಯೂತ್ ಕಾಂಗ್ರೆಸ್ ಬೇಡ ಅಂತ ಮೇನ್ ಕಾಂಗ್ರೆಸ್ ಅಲ್ಲೂ ಹತ್ತು ವರ್ಷ ಕೆಲಸ ಮಾಡಿದೀನಿ ಆಮೇಲೆ ನಾ ಈಗ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದ ಮೇಲೆ ನನ್ನನ್ನ ಜಿಲ್ಲಾಧ್ಯಕ್ಷನ್ ಮಾಡಿದ್ದಾರೆ ಮೊನ್ನೆವರೆಗೂ ನನಗೆ ಗೊತ್ತಿಲ್ಲ ಇಲ್ಲಿ ಅಭ್ಯರ್ಥಿ ಆಗ್ತೀನಂತ ಆದ್ರೆ ಯಾವ್ದೋ ಕಾರಣದಿಂದ ಎಲ್ಲ ಕಾರಣ ನಿಮ್ಗೆ ಗೊತ್ತೇ ಇದೆ ಆದ್ರೆ ನಿನಗೆ ಒಂದು ಪಕ್ಷ ಒಂದು ನ್ಯೂ ಇದೆ ನಿನ್ನ ಕೆಲಸಕ್ಕೆ ಒಂದು ಗುರುತಿಸಿ ಏನೋ ಸ್ಥಾನಮಾನ ನೀಡಬೇಕಾಗಿದೆ ಕೋಲಾರಕ್ಕೆ ಲೋಕಸಭೆಗೆ ನಿಂತ್ಕೊಳ್ತೀಯ ಅದು ಏನಾದ್ರು ನಿಂತೇವೆ ಅಂತ ನೀನ್ ನಿಲ್ತೀಯಾ ಗೆಲ್ತೀಯಾ ನಿನ್ನ ನೋಡ್ಕೊಳ್ಳಕ್ಕೆ ಸುಧಾಕರ್ ಇದಾರೆ ಸುರೇಶ್ ಇದಾರೆ ಮಂಜು ಇದಾರೆ ರೂಪಾ ಇದಾರೆ ಎಲ್ಲ ಇದಾರೆ ನೀ ನಿಂತ್ಕೋ ಅಂತ ಹೇಳಿ ನನ್ಗೆ ಆಶೀರ್ವಾದ ಮಾಡಿ ಟಿಕೆಟ್ ಕೊಟ್ಟರು ಇವತ್ತು ನಿಮ್ಮ ಮುಂದೆ ನಿಂತಿದ್ದೆ ಈ ಪಕ್ಷ ಅಂದ್ರೆ ನಮ್ಗೆ ಯಾಕೆ ಇಷ್ಟು ಪ್ರಾಣ ಅಂದ್ರೆ ನಿಮ್ಗೆ ಮುಂದೆ ಒಂದು ಉದಾಹರಣೆ ಕೊಡ್ತೀನಿ ಬಹಳ ಸಮಯ ತೊಗೊಳಗ ಈಗ ಒಂದು ಆರು ವರ್ಷಗಳ ಹಿಂದೆ ಒಂದು ಇಂಡಿಯಾ ಟುಡೇ ಅಂತ ಒಂದು ಪತ್ರಿಕೆ ಅಥವಾ ಒಂದು ಆರ್ಟಿಕಲ್ ಬಂದಿತ್ತು ಯಾವ್ದೋ ನಾರ್ತ್ ಕರ್ನಾಟಕದಲ್ಲಿ ಯಾವುದೋ ಒಂದು ಹಳ್ಳಿಯಲ್ಲಿ ಬಹಳ ವೃದ್ಧೆ ಕೈಸಾಗಿ ಬಂದು ದಿನ ನಿಂತ್ಕೊಳ್ತಾ ಇದ್ದಂತೆ ಈ ಕೆಲವು ಬಿಜೆಪಿ ಹುಡುಗರು ಆಗ್ತಾನೆ ಸೇರ್ಕೊಂಡಿದ್ದಾರೆ ಬಿಜೆಪಿ ಏನಾದ್ರು ಮಾಡ್ಬೇಕು ಒಳ್ಳೇದು ಏನಾದ್ರು ಮಾಡಬೇಕು ಒಳ್ಳೇದು ಅಂತ ಹೇಳಿ ಅವ್ರಿಗೊಂದು ತೌಕ ಇರುತ್ತೆ ಕೇಳ್ದೆ ಯಾಕಮ್ಮ ಅಂದ್ರೆ ನನಗೆ ಪೆನ್ಷನ್ ಬಂದಿಲ್ಲ ಸ್ವಾಮಿ ಒಂದು ಆರು ತಿಂಗಳಿಂದ ತಿರ್ಗುತ್ತಾ ಇದ್ದೀನಿ ನನ್ ಗಂಡ ತೀರ್ಕೊಂಡ್ಬಿಟ್ರೆ ಪೆನ್ಷನ್ ಬಂದಿಲ್ಲ ಅಂತ ಇವರು ಓಡಾಡಿ ಕೊಡ್ಸುದ್ರಂತೆ ಒಂದು ತಿಂಗಳಲ್ಲ ಓಡಾಡ್ಸಿ ಕೊಡಿಸಿದಂತೆ ನೆಕ್ಸ್ಟ್ ಚುನಾವಣೆ ಬಂದಾಗ ಹುಡುಕೊಂಡೋಗಿ ನಾವು ಮುಖಿಗ್ ಸಹಾಯ ಅಂತ ಕರ್ಕೊಂಬಂದು ನೋಡಮ್ಮ ಕಮಲಕ್ಕೆ ನೀನ್ ಓಟ್ ಹಾಕ್ಬೇಕಂತ ಹೇಳಿ ಕಳಿಸಿದ ಆಮ ಒಳಗೋಗಿ ಆ ಬ್ಯಾಲೆಟ್ ನೋಡಿ ಕಮಲಕ್ಕೆ ಓಟ್ ಹಾಕಕ್ಕೆ ಹೋಗಿದಾಳೆ ಪಕ್ಕದಲ್ಲಿ ಕೈ ಗುರುತ ಕಾಣಿಸಿದೆ ಹತ್ಕೊಂಡು ಕೈ ಗುರುತ್ಗೆ ಓಟ್ ಹಾಕ್ಬಿಟ್ಟು ಆಚೆ ಬಂದು ಯಾಕಮ್ಮ ಹಿಂಗ್ ಮಾಡ್ದೆ ಅಂದ್ರೆ ಇಂದಿರಾ ಗಾಂಧಿ ನನ್ ಮೋಸ ಮಾಡಕ್ ಆಗುತ್ತೆ ನಮ್ಮ ಈ ಪೆನ್ಷನ್ ಸ್ಕೀಮ್ ಕೊಟ್ಟಿದ್ದೆ ಆಯಮ್ಮ ಅಂತ ಹೇಳಿ ಆಯ್ಮ ಹತ್ಕೊಂಡು ನನ್ ಕ್ಷಮಿಸ್ ಬಿಡ್ರಪ್ಪ ನೀವ್ ಸಹಾಯ ಮಾಡ್ಬೋದು ಆದರೆ ಈ ದೇಶಕ್ಕೆ ನನ್ನ ತಾಯಿ ನನ್ನ ತಾಯಿ ನನ್ ದ್ರೋಹ ಮಾಡಲ್ಲ ಅಂತ ಅಂತ ಪಕ್ಷದ ಕಾರ್ಯಕರ್ತರು ನಾವು ಇಂದಿರಾ ಗಾಂಧಿ ಅವರು ನೆಹರು ಅವರು ದೊಡ್ಡ ಲೀಡರ್ ಗಳು ಯಾವತ್ತು ಜನಪರ ಕೆಲಸ ಮಾಡಿದವರು ಅವ್ರು ಏನೇ ಕಾರ್ಯಕ್ರಮಗಳು ಕೊಟ್ಟರು ಬಡವರನ್ನ ದುಡಿತಕ್ಕೆ ಒಳಗಾದವ್ರನ್ನ ತಲೆಯಲ್ಲಿ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ ಹೊರತು ಶ್ರೀಮಂತರ್ಗೆ ಮಾಡಿದವರಲ್ಲ ಶ್ರೀಮಂತರ ಹಿಂದೋ ದುಡ್ಡು ಮಾಡ್ಕೊಂಡು ಹೋಗ್ತಾರೆ ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ ಆದ್ರೆ ಬಡವರ ಯಾರು ಕಾಂಗ್ರೆಸ್ ಪಕ್ಷ ಈ ಒಂದು ವಿವೇಚನೆ ಇರೋದು ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಆದ್ರಿಂದ ಲೋಕಸಭಾ ಚುನಾವಣೆಗೆ ನಾನು ನಿಂತಿದ್ದೀನಿ ತಮ್ಮ ಆಶೀರ್ವಾದ ಕೋರಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನಿ ನನಗೆಲ್ಲ ಆಶೀರ್ವಾದ ಮಾಡಿ ನನಗೆ ಲೋಕಸಭೆ ಕಳಿಸ್ಕೊಡಿ ನಿಮ್ಮ ಧ್ವನಿಯಾಗಿ ನಾನು ನಿಲ್ತಿದ್ದಾನೆ ನಿಮಗೆ ಪ್ರಭುತ್ವದಲ್ಲಿ ಸುಮ್ಮನೆ ಮಾಮೂಲಿ ಜನಗಳೆಲ್ಲ ಪ್ರತಿಯೊಬ್ಬರಿಗೂ ಹಕ್ಕಿದೆ ಯಾವುದೇ ಸರ್ಕಾರ ಬಂದ್ರು ಸಹ ಕೆಲಸ ಮಾಡಬೇಕು ಅದ್ ಕೆಲವು ಸರ್ಕಾರ ಈಗಿರೋಂತ ಕೆಲವು ಕೆಲವು ಸರ್ಕಾರ ಡೈರೆಕ್ಟ್ ಆಗಿ ಇದೆ ಬಿಜೆಪಿ ಸರ್ಕಾರ ಇರೋದು ಶ್ರೀಮಂತ ಬಡಗರ ಕೆಲಸ ಮಾಡ್ತಾ ಇಲ್ಲ ನಿಮಗೇನೇನು ಬರಬೇಕು ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನನ್ನ ಬರಬೇಕು ಅದನ್ನೆಲ್ಲ ತಂದುಕೊಳುವಂತ ಪ್ರಯತ್ನ ಮಾಡ್ತೀರಿ ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತೀರಿ ನಿಮ್ಮ ಮನೆ ಮಗನಾಗಿ ನಿಮ್ಮ ಅಣ್ಣ ತಮ್ಮನಾಗಿ ನಿಮ್ಮ ಜೊತೆಯಲ್ಲಿ ಅಂತ ಈ ಮೂಲಕ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ ದಯವಿಟ್ಟು ನಾನು ಆಶೀರ್ವಾದ ಮಾಡಿ ಜೈ ಹಿಂದ್ ಜೈ ಕರ್ನಾಟಕ